ಆತ್ಮೀಯ ಸ್ನೇಹಿತರೆ, ಈ ಮುಂಚೆ ನಾವು ಮಹಿಮೆಯನ್ನು ಸ್ವೀಕರಿಸೋದ್ರಿಂದ ಆತ್ಮಿಕ ಶಕ್ತಿಯಲ್ಲಿ ಕೊರತೆಯನ್ನು ಒಂದು ಸಣ್ಣ ಮುರುಳಿಯನ್ನು ನೋಡಿದ್ವಿ. ಅಲ್ಲಿ ಎಂಡಿಂಗಲ್ಲಿ ಉಪರಾಮ ವೃತ್ತಿ ಮತ್ತು ಜ್ವಾಲಾರೂಪದ ದೃಢ ಸಂಕಲ್ಪದಿಂದ ವಿನಾಶದ ಕಾರ್ಯವನ್ನು ಸಂಪನ್ನ ಮಾಡಿ ಅಂತ ಹೇಳಿದರು ತಂದೆ. ಅದರ ಆ ಟೈಟಲನ್ನು ವಿವರಣೆ ನೋಡೋಣ ಬನ್ನಿ. ಏನದು ಉಪರಾಮ ವೃತ್ತಿ ಅಂದರೆ ಇದು ಸಾಕ್ಷಿ ಸ್ಥಿತಿ ಅಂತ ಹೇಳಿ ಉಪರಾಮ ವೃತ್ತಿ ಅಂದರೆ. ಮತ್ತು ಜ್ವಾಲಾರೂಪದ ದೃಢ ಸಂಕಲ್ಪದಿಂದ ಅಂದರೆ ನಮ್ಮ ದೃಢ ಸಂಕಲ್ಪ ಇದೆಯಲ್ಲ, ಅದು ಸ್ಟ್ರಾಂಗ್ ಆಗಿರಬೇಕು. ಮತ್ತು ಅದು ಅಗ್ನಿ ಜ್ವಾಲೆ ಅಷ್ಟು ಅದರ ಪ್ರಖರ ಸುಡೋ ಹಾಗೆ ಇರಬೇಕು. ಆ ರೀತಿ ಆಗ ಮಾತ್ರ ಈ ವಿನಾಶದ ಕಾರ್ಯ ಸಂಪನ್ನ. ಅಂದರೆ ಈ ವಿನಾಶದ ಕಾರ್ಯ ಯಾಕೆ ಸಂಪನ್ನ ಅಂದರೆ, ನಾವು ವಿನಾಶದ ಕಾರ್ಯ ಸಂಪನ್ನ ಮಾಡೋದ್ರಿಂದ ತಾನೇ ಸತ್ಯುಗದ ಸ್ಥಾಪನೆ ಆಗೋದು. ಅದನ್ನು ಇಲ್ಲಿ ತಂದೆ ಹೇಳ್ತಿದ್ದಾರೆ. ಅದನ್ನು ನೀವು ಜ್ವಾಲಾರೂಪವಾಗಿ ಮಾಡಬೇಕು ನಿಮ್ಮ ದೃಢ ಸಂಕಲ್ಪವನ್ನು ಅಂತ ಹೇಳಿ. ಅಂದರೆ ಸ್ಟ್ರಾಂಗ್ ಅಫರ್ಮೇಷನ್ಸ್ ಅಲ್ವಾ. ಬಾಪ್ದಾದಾರನ್ನ ಹೇಗೆ ಸಾಕಾರ ಮತ್ತು ಆಕಾರ ಮತ್ತು ನಿರಾಕಾರ ಎಂದು ಅನುಭವ ಮಾಡ್ತೀರೋ ಹಾಗೆಯೇ ತಮ್ಮನ್ನು ಸಹ ತಂದೆಯ ಸಮಾನ ಸಾಕಾರವಾಗಿದ್ದರೂ ಆಕಾರಿ ಮತ್ತು ನಿರಾಕಾರಿ ಎಂದು ಸಹ ಅನುಭವ ಮಾಡ್ತೀರಾ. ಈ ಅನುಭವ ನಿರಂತರವಾಗಿ ಆಗೋದ್ರಿಂದ ಈ ಸಾಕಾರಿ ತನು ಮತ್ತು ಈ ಹಳೆಯ ಜಗತ್ತಿನಿಂದ ಸ್ವತಃ ಉಪರಾಮ ಆಗುವಿರಿ. ಮೇಲಿನಿಂದ ಸಾಕ್ಷಿಯಾಗಿ ಈ ಹಳೆಯ ಜಗತ್ತನ್ನು ಆಟದಂತೆ ನೋಡುತ್ತಿರುವ ಅನುಭವ ಮಾಡುವಿರಿ. ಇಂತಹ ಶಕ್ತಿಶಾಲಿ ಸ್ಥಿತಿ ಈಗ ಸದಾಕಾಲದ್ದಾಗಬೇಕು. ಇಂತಹ ಸ್ಟೇಜ್ ಮೇಲೆ ಸ್ಥಿತರಾದ ಆತ್ಮನನ್ನು ನೋಡುತ್ತಲೇ ಏನು ಕಂಡುಬರುವುದು? ಇಂತಹ ಲೈಟ್ ಹೌಸ್ ಮತ್ತು ಪವರ್ ಹೌಸ್ ಆತ್ಮಗಳನ್ನು ತಂದೆಯ ಸಮಾನ ವಿಶ್ವ ಕಲ್ಯಾಣಕಾರಿ ಎಂದು ಹೇಳಲಾಗುವುದು. ಯಾರೇ ಎದುರಿಗೆ ಬಂದರೂ ಪ್ರಕಾಶ ಮತ್ತು ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಭಂಡಾರವಾಗಿದ್ದೀರಾ? ಹೀಗೆ ಮಹಾದಾನಿ, ವರದಾನಿ, ಸರ್ವಗುಣದಾನಿ, ಸರ್ವಶಕ್ತಿಗಳ ದಾನಿ, ಸಂಘದಿಂದ ಆತ್ಮಿಕ ರಂಗನ್ನು ಹಚ್ಚುವಂತಹ, ದೃಷ್ಟಿಯಿಂದ ಪರಿವರ್ತನೆ ಮಾಡುವಂತಹ, ಕುರುಡರಿಗೆ ಮೂರನೆಯ ಕಣ್ಣನ್ನು ಕೊಡುವಂತಹ, ಅಲೆದಾಡುತ್ತಿರುವ ಆತ್ಮಗಳಿಗೆ ನೆಲೆ ತೋರಿಸುವಂತಹ, ಒದ್ದಾಡುತ್ತಿರುವ ಆತ್ಮಗಳನ್ನು ಶೀತಲ, ಶಾಂತ ಮತ್ತು ಆನಂದಮೂರ್ತಿ ಮಾಡುವಂತಹ ಆತ್ಮಗಳಾಗಿದ್ದೀರಾ? ಈ ಲಕ್ಷಣದ ನಶೆಯಲ್ಲಿರುತ್ತೀರಾ? ಇಂತಹವರನ್ನೇ ತಂದೆಯ ಸಮಾನ ಎಂದು ಹೇಳಲಾಗುತ್ತದೆ. ಸಮಯದ ಸಮೀಪತೆ ಹೇಗೆ ಕಂಡುಬರುತ್ತದೆಯೋ ಹಾಗೆ ತಮ್ಮ ಸ್ಥಿತಿಯ ಸಮೀಪತೆ ಅಥವಾ ಸಮಾನತೆ ಕಂಡುಬರುತ್ತದೆಯೇ? ಜಗತ್ತಿನ ಜನ ತಾವು ಹೇಳಿದ ಸಮಯಾನುಸಾರ 2 ವರ್ಷಕ್ಕಾಗಿ ಕಾಯುತ್ತಿದ್ದಾರೆ. ಸ್ಥಾಪನೆ ಮತ್ತು ವಿನಾಶದ ಕಾರ್ಯ ಮಾಡುವ ತಾವು ಸಹ 2 ವರ್ಷದಲ್ಲಿ ತಮ್ಮ ಕಾರ್ಯವನ್ನು ಮತ್ತು ತಮ್ಮ ಸ್ಟೇಜ್ ಮತ್ತು ಸ್ಥಿತಿಯನ್ನು ಸಂಪನ್ನ ಮಾಡುವ ವ್ಯವಸ್ಥೆಯಲ್ಲಿ ತೊಡಗಿರುವಿರಾ? ಅಂದರೆ ಇದು ನೋಡಿ, ಯಾವ ಇಸ್ವಿಲ್ ಹೇಳಿದ್ದು, ಈಗಾಗಲೇ ಎಂಡಿಂಗ್ ಸ್ಟೇಜಲ್ಲಿದ್ದೀವಿ. ಇದು ಹೇಳಿದ್ದು 74ರಲ್ಲಿ. ಇದು 2 ವರ್ಷ ಅಲ್ಲ, ಯಾವ ಟೈಮಲ್ಲಿ ಅಚಾನಕ್ ಆಗ್ತದೋ ಗೊತ್ತಿಲ್ಲ.
ಮತ್ತು ಜಗತ್ತಿನ ಜನ ತಾವು ಹೇಳಿದ ಸಮಯಾನುಸಾರ ಅದೇ ರೀತಿ ಸ್ಥಾಪನೆ ಮತ್ತು ವಿನಾಶದ ಕಾರ್ಯ ಮಾಡುವ ತಾವು ಸಹ 2 ವರ್ಷದಲ್ಲಿ ತಮ್ಮ ಕಾರ್ಯವನ್ನು ಮತ್ತು ತಮ್ಮ ಸ್ಟೇಜ್ ಮತ್ತು ಸ್ಥಿತಿಯನ್ನು ಸಂಪನ್ನ ಮಾಡುವ ವ್ಯವಸ್ಥೆಯಲ್ಲಿ ತೊಡಗಿರುವಿರಾ? ಅಥವಾ ವ್ಯವಸ್ಥೆ ಮಾಡುವವರು ಎಚ್ಚರಿಕೆ ಇಲ್ಲದವರು ಮತ್ತು ಕಾಯುವವರು ತೀವ್ರವಾಗಿದ್ದಾರಾ? ಏನೆಂದು ತಾವು ತಿಳಿಯುತ್ತೀರಿ? ತಯಾರಿ ಜೋರಾಗಿ ಮಾಡುತ್ತಿರುವರಾ ಅಥವಾ ಪ್ರಾಪಂಚಿಕ ಜನರು ಏನಾಗುತ್ತದೆಯೋ ಅದನ್ನು ನೋಡಿದರಾಯಿತು ಎಂದು ಹೇಗೆ ಹೇಳುತ್ತಾರೋ ಹಾಗೆಯೇ ತಯಾರಿ ಮಾಡಲು ನಿಮಿತ್ತರಾದ ತಾವು ಸಹ ಯೋಚಿಸುವುದಿಲ್ಲವಷ್ಟೇ? ಇದನ್ನೇ ಎಚ್ಚರಿಕೆ ಇಲ್ಲದಿರುವುದು ಎಂದು ಹೇಳಲಾಗುತ್ತದೆ. ಇಷ್ಟು ದೊಡ್ಡ ಕಾರ್ಯವನ್ನು ಮಾಡಲು ಮೊದಲು ಬಹಳ ತಯಾರಿ ಬೇಕು. ಅದು ಯಾವುದೆಂದು ಗೊತ್ತಿದೆಯಾ? ಶಂಕರನು ಕಾರ್ಯವನ್ನು ಮಾಡಿಸಬೇಕಾ? ಶಂಕರನು ವಿನಾಶವನ್ನು ಯಾವಾಗ ಮಾಡಿಸುವನು ಎಂದು ನೋಡುವುದಿಲ್ಲವಷ್ಟೇ. ವಿನಾಶ ಜ್ವಾಲೆ ಯಾವಾಗ ಮತ್ತು ಹೇಗೆ ಪ್ರಜ್ವಲಿತವಾಯಿತು? ಯಾರು ನಿಮಿತ್ತರಾದರು? ಶಂಕರ ನಿಮಿತ್ತನಾದನೇ ಅಥವಾ ಯಜ್ಞ ರಚನೆ ಮಾಡುವ ತಂದೆ ಮತ್ತು ಬ್ರಾಹ್ಮಣ ಮಕ್ಕಳು ಅಂದರೆ ನಾವು ನಿಮಿತ್ತರಾದರೆ ಅಂತ ತಂದೆ ಕೇಳ್ತಿದ್ದಾರೆ. ಸ್ಥಾಪನೆಯ ಕಾರ್ಯಕ್ಕಾಗಿ ಯಜ್ಞ ರಚನೆಯಾದಾಗಿನಿಂದ ಸ್ಥಾಪನೆಯ ಜೊತೆಗೆ ಯಜ್ಞಕುಂಡದಿಂದ ವಿನಾಶದ ಜ್ವಾಲೆಯು ಪ್ರಕಟವಾಗಿದೆ. ಸ್ಥಾಪನೆ ಯಾವಾಗಿಂದ ಆಯಿತು? 1936ರಲ್ಲಿ ಅಲ್ವಾ? ಆಗಿಂದ ಬ್ರಹ್ಮ ಬಾಬಾರವರ ತನುವಿನಲ್ಲಿ ಶಿವಬಾಬಾರವರು ಪರಾಕಾಯ ಪ್ರವೇಶವನ್ನ ಮಾಡಿದ್ರು. ಅವಾಗಿಂದ ಯಜ್ಞ ರಚನೆ ಆಯಿತು. ಹಾಗಾದ್ರೆ ವಿನಾಶವನ್ನ ಪ್ರಜ್ವಲಿಸುವವರು ಯಾರು? ತಂದೆ ಮತ್ತು ತಾವು ಜೊತೆ ಜೊತೆಗೆ ಇದ್ದೀರಲ್ಲವೇ? ಪ್ರಜ್ವಲನ ಮಾಡುವವರು ಸಂಪನ್ನ ಮಾಡಬೇಕು, ಶಂಕರನಲ್ಲ. ಅಂದರೆ ನಾವು ಬ್ರಾಹ್ಮಣ ಮಕ್ಕಳು ಮಾಡಬೇಕು ಇದು, ಗೊತ್ತಾಯ್ತಾ? ಶಂಕರನ ಸಮಾನ ಜ್ವಾಲಾರೂಪವಾಗಿ ಪ್ರಜ್ವಲಿತಗೊಂಡ ವಿನಾಶದ ಜ್ವಾಲೆಯನ್ನು ಸಂಪನ್ನ ಮಾಡಬೇಕು. ಶವವನ್ನು ದಹನ ಮಾಡುವಾಗ ಮಧ್ಯದಲ್ಲಿ ಅಗ್ನಿಯನ್ನು ಪ್ರಖರ ಮಾಡಲಾಗುತ್ತದೆ. ಈ ವಿನಾಶ ಜ್ವಾಲೆ ಎಷ್ಟು ದೊಡ್ಡ ಅಗ್ನಿಯಾಗಿದೆ. ಇದನ್ನು ಸಂಪನ್ನ ಮಾಡಲು ನಿಮಿತ್ತರಾದಂತಹ ಆತ್ಮಗಳು ಅಗ್ನಿಯನ್ನು ಅಲುಗಾಡಿಸಬೇಕು. ಆದರೆ ಹೇಗೆ ಕೈಯಿಂದ ಅಥವಾ ಕಟ್ಟಿಗೆಯಿಂದ ಮಾಡುವಿರೋ? ಸಂಕಲ್ಪದಿಂದ ಈ ವಿನಾಶ ಜ್ವಾಲೆಯನ್ನು ಪ್ರಖರ ಮಾಡುವಷ್ಟು ಜ್ವಾಲಾರೂಪವಾಗಿ ವಿನಾಶ ಜ್ವಾಲೆಯನ್ನು ಪ್ರಖರ ಮಾಡುವ ಸಂಕಲ್ಪ ಪ್ರಕಟವಾಗುತ್ತದೆಯೇ ಅಥವಾ ಇದು ತಮ್ಮ ಕೆಲಸ ಅಲ್ಲ ಎಂದು ತಿಳಿಯುತ್ತೀರಾ? ಡ್ರಾಮಾ ಅನುಸಾರ ನಿಶ್ಚಿತವಾಗಿದ್ದರೂ, ಅಂದರೆ ಡ್ರಾಮಾ ಅನುಸಾರ ಏನಾಗಿದೆ? ವಿನಾಶ ಅಂತೂ ನಿಶ್ಚಿತ ಅಂತೂ ಆಗಿದೆ. ನಿಮಿತ್ತರಾದ ಆತ್ಮಗಳು ಪುರುಷಾರ್ಥ ಮಾಡಲೇಬೇಕಾಗ್ತದೆ. ಆ ವಿನಾಶ ಆಗೇ ಆಗುತ್ತೆ, ಆದರೆ ನಾವು ಪುರುಷಾರ್ಥ ಮಾಡಲೇಬೇಕು, ಅದು ನಮ್ಮಿಂದಲೇ ಆಗಬೇಕು. ಅದೇ ಪ್ರಕಾರ ಈ ಮುಕ್ತಿ ಮತ್ತು ಜೀವನ್ಮುಕ್ತಿಯ ದ್ವಾರಗಳನ್ನು ತೆರೆಯುವ ಜವಾಬ್ದಾರಿ ತಂದೆಯ ಜೊತೆಗೆ ತಮ್ಮೆಲ್ಲರದು ಸಹ ಆಗಿದೆ. ಅಂದರೆ ಪರಮಾತ್ಮ ತಂದೆ ಏತಕ್ಕೋಸ್ಕರ ಈ ಸಾಕಾರ ಲೋಕಕ್ಕೆ ಬಂದರೋ ಅದೇ ಜವಾಬ್ದಾರಿ ಕೂಡ ನಮ್ಮದು ಆಗಿದೆ. ಅರ್ಥ ಆಯ್ತಾ? ಈ ವಿನಾಶ ಸರ್ವ ಆತ್ಮಗಳ ಸರ್ವ ಕಾಮನೆಗಳನ್ನು ಪೂರ್ಣ ಮಾಡಲು ನಿಮಿತ್ತ ಸಾಧನವಾಗಿದೆ. ಇದೇನು ವಿನಾಶ ಆಗ್ತಿದೆ ಹಳೆ ಪ್ರಪಂಚ.
ಇವೆಲ್ಲನೂ ಏನು ಸರ್ವ ಆತ್ಮಗಳ ಸರ್ವ ಕಾಮನೆಯನ್ನು ಕೂಡ ಪೂರ್ಣ ಮಾಡ್ತದೆ. ಈ ಸಾಧನ ತಮ್ಮ ಸಾಧನೆಯಿಂದ ಪೂರ್ಣವಾಗುವುದು. ಅದು ಕೂಡ ನಮ್ಮ ಸಾಧನೆಯಿಂದನೇ ಆಗುವುದು ಈ ಸಾಧನ. ಎಲ್ಲ ಆತ್ಮಗಳ ಕಲ್ಯಾಣವಾಗಲಿ ಎಂಬ ಸಂಕಲ್ಪ ಈಗ ಪ್ರಕಟ ಆಗಬೇಕು. ಎಲ್ಲ ಆತ್ಮಗಳ ಕಲ್ಯಾಣನೇ ಆಗಬೇಕು ಅನ್ನೋದೊಂದು ಸಂಕಲ್ಪ ಇರಬೇಕು. ಎಲ್ಲ ಒದ್ದಾಡುತ್ತಿರುವ ದುಃಖಿ ಮತ್ತು ಅಶಾಂತ ಆತ್ಮಗಳು ಶಾಂತ ಸುಖಿಯಾಗಬೇಕು, ಶಾಂತ ಸುಖಿಯಾಗಬೇಕು ಮತ್ತು ಮನೆಗೆ ಹೋಗಬೇಕು. ಅಂದರೆ ಎಲ್ಲಿ ನಾವೆಲ್ಲರೂ ಇರುವಂತಹ ಪರ್ಮನೆಂಟ್ ವಾಸಸ್ಥಾನ ಯಾವುದು? ಅದು ಪರಂಧಾಮ. ಅಲ್ಲಿ ಹೋಗಬೇಕು. ಈ ಸ್ಮೃತಿ ಸಮಯದ ಸಮೀಪತೆಗನುಸಾರ ತೀವ್ರವಾಗಬೇಕು. ಏಕೆಂದರೆ ಈ ಸಂಕಲ್ಪ ಮತ್ತು ಸ್ಮೃತಿಯಿಂದಲೇ ವಿನಾಶ ಜ್ವಾಲೆ ಪ್ರಖರವಾಗುವುದು ಮತ್ತು ಸರ್ವರ ಕಲ್ಯಾಣವಾಗುವುದು. ಈಗ ಎಷ್ಟು ಬೇಹದ್ದಿನ ವಿಶಾಲ ಸ್ವರೂಪದ ಸೇವೆಯನ್ನು ತೀವ್ರ ರೂಪದಿಂದ ಮಾಡುತ್ತಿರುವಿರೋ ಅಷ್ಟೇ ಬೇಹದ್ದಿನ ಉಪರಾಮ ವೃತ್ತಿ ತೀವ್ರವಾಗಬೇಕು. ಅಂದರೆ ನೀವು ಎಷ್ಟು ಸೇವೆ ಮಾಡಿದಷ್ಟು ಏನಾಗ್ತದೆ, ನೀವು ಸೇವೆಗೋಸ್ಕರ ನಿಮಿತ್ತ ಆಗಿದ್ದೀರಾ ಅನ್ನೋ ಭಾವನೆ ನಿಮಗಿದೆಯೋ ಅಷ್ಟೇ ಈ ಹಳೆ ಪ್ರಪಂಚವನ್ನು ನಾವು ಸಾಕ್ಷಿ ಸ್ಥಿತಿಯಿಂದ ನೋಡೋದು ಕೂಡ ಅಷ್ಟೇ ತೀವ್ರ ಆಗಬೇಕು. ನಾವು ಮತ್ತೆ ಈ ಪಾತ್ರದಲ್ಲಿ ಬರಬಾರ್ದು. ಮತ್ತೆ ನಾವು ಪರಮಾತ್ಮನ ತಂದೆ ಶ್ರೀಮತಾನುಸಾರ ನಡಿಬೇಕೇ ಹೊರತು ಮತ್ತೆ ನಾವು ಯಾವುದೇ ಪರಮತ ಮನ್ಮತವನ್ನು ಸೇರಿಸ್ಕೊಂಡು ಇಲ್ಲಿ ಪಾತ್ರವನ್ನು ಮಾಡಬಾರ್ದು ಅಂತ ತಂದೆಯಲ್ಲಿ ಹೇಳ್ತಾ ಇರೋದು. ನಮ್ಮ ಕಾರ್ಯವನ್ನು ನಾವು ಮಾಡಬೇಕು, ಈಶ್ವರೀಯ ಕಾರ್ಯವನ್ನು. ಮತ್ತೆ ನಾವು ಎಲ್ಲಿ ಪರಂಧಾಮದಲ್ಲಿ ಸ್ಥಿತರಾಗ್ಬಿಡ್ಬೇಕು, ಅಂತರ್ಮುಖಿಯಾಗ್ಬಿಡ್ಬೇಕು. ಅದನ್ನೇ ಸಾಕ್ಷಿ ಸ್ಥಿತಿ ಅಂತ ಕೂಡ ಹೇಳ್ತಾರೆ. ತಮ್ಮ ಬೇಹದ್ದಿನ ಉಪರಾಮ ವೃತ್ತಿ ಅಥವಾ ವೈರಾಗ್ಯ ವೃತ್ತಿ ವಿಶ್ವದ ಆತ್ಮಗಳಲ್ಲಿ ಅಲ್ಪಕಾಲಕ್ಕಾಗಿ ಇರುವುದು. ಆಗ ತಮ್ಮ ಸುಖದಲ್ಲಿ ವೈರಾಗ್ಯ ಉತ್ಪನ್ನ ಮಾಡುವುದು. ಆಗಲೇ ವೈರಾಗ್ಯದ ನಂತರ ಸಮಾಪ್ತಿಯಾಗುವುದು. ನಮ್ಮಲ್ಲಿ ಬೇಹದ್ದಿನ ವೈರಾಗ್ಯ ವೃತ್ತಿ ಇರುತ್ತದೆಯೇ ಎಂದು ತಮ್ಮನ್ನು ತಾವೇ ಕೇಳಿಕೊಳ್ಳಿ. ಕರ್ಮ ಮಾಡುತ್ತಿದ್ದರೂ ಆ ಕರ್ತ ಎಂಬ ಗಾಯನವಿರುವಂತೆ ಸಂಪರ್ಕ ಸಂಬಂಧದಲ್ಲಿಯೂ ಕರ್ಮಾತೀತ ಸ್ಥಿತಿ ಇರುತ್ತದೆಯೇ? ಯಾವುದೇ ಸೆಳೆತವಿರಬಾರದು ಮತ್ತು ಸೇವೆಯ ಎಳೆತವೂ ಇರಬಾರದು. ಆದರೆ ನಿಮಿತ್ತ ಭಾವವಿರಬೇಕು. ಅರ್ಥ ಆಯ್ತಲ್ವಾ? ಸಂಬಂಧ ಸಂಪರ್ಕದಲ್ಲಿಯೂ ಕರ್ಮಾತೀತ ಸ್ಥಿತಿ ಇರಬೇಕು ನಮ್ಮದು. ಹಾಗೆ ಯಾವುದೇ ರೀತಿ ಅಂದರೆ ದೇಹ ಭಾವನೆಯಲ್ಲಾಗಲಿ, ಸಂಬಂಧದಲ್ಲಾಗಲಿ, ವಸ್ತು ವೈಭೋಗದಲ್ಲಾಗಲಿ ಯಾವ ರೀತಿ ನಮಗೆ ಸೆಳೆತ ಇರಬಾರ್ದು. ಸೇವೆ ಎಳೆತನೂ ಕೂಡ ಇರಬಾರ್ದು. ಅಂದರೆ ಸೇವೆ ಮಾಡ್ತಾ ಇದ್ದೀನಿ ಅನ್ನೋ ಭಾವನೆ ಇರ್ತದೆ ಅಲ್ವಾ, ಅದು ಸೇವೆ ಅಂತಲೂ ಕೂಡ ಅಲ್ಲ ಇದು. ಇಲ್ಲಿ ನಾವು ಸೇವೆ ಅಂತ ಹೇಳಿ ಬಳಸ್ತೀವಿ ಅಷ್ಟೆ. ಆದರೆ ನಿಮಿತ್ತ ಭಾವ, ನಾವು ಸೇವೆ ಅಂತ ಅಲ್ಲ, ನಾವು ನಿಮಿತ್ತ ಆಗಿದ್ದೀವಿ ಅನ್ನೋ ಭಾವ ಇರಬೇಕು. ಇದಕ್ಕೋಸ್ಕರನೇ ನಮ್ಮ ಜನನ ಆಗಿದೆ ಅನ್ನೋದು. ಇದು ಸೇವೆ ಅಂತ ಬರೋದಿಲ್ಲ. ಇದರಿಂದಲೇ ಕರ್ಮಾತೀತರಾಗುವಿರಿ ಅಂತ ತಂದೆ ಹೇಳ್ತಿದ್ದಾರೆ. ಈಗ ತಮ್ಮ ಕಾರ್ಯವನ್ನು ಸಂಕ್ಷಿಪ್ತಗೊಳಿಸಲು ಆರಂಭಿಸಿ. ಈಗಿನಿಂದಲೇ ಮಾಡಲಾರಂಭಿಸಿದರೆ ಬೇಗನೆ ಸಂಪನ್ನ ಮಾಡಬಹುದು. ಅದಕ್ಕೂ ಸಮಯ ಬೇಕಾಗುತ್ತದೆ. ಯಾವುದಾದರೂ ಕಾರ್ಯವನ್ನು ಅಥವಾ ಅಂಗಡಿ ಮುಂತಾದವುಗಳನ್ನು ಮುಗಿಸಬೇಕು ಅಥವಾ ಮುಚ್ಚಬೇಕು ಅಂದರೆ ಏನು?
ಮಾಡುತ್ತಾರೆ? ಏನು ಮಾಡುತ್ತಾರೆ? ಮಾರಾಟ ಮಾಡಲಾಗುತ್ತದೆ ಅಲ್ವೇ? ಸೇಲ್ ಎಂದು ಬರೆದಾಗ ಬೇಗ ಬೇಗನೆ ಸಾಮಾನುಗಳು ಮುಗೀತದೆ ಅಲ್ವಾ? ಹಾಗಾದರೆ ಈ ಮೇಳವು ಏನಾಗಿದೆ? ಇಲ್ಲಿಯೂ ಬೇಗ ಬೇಗನೆ ಸಂದೇಶ ಸಿಗಲಿ, ಅಂದರೆ ಇದು ಸೇಲ್ ಆಗಲಿ, ಈ ಏನಿದೆ ಈ ಮಾತು ವಿನಾಶದ ಮಾತು ಎಂದು ಸೇಲ್ಗೆ ಇಡಲಾಗಿದೆ. ಏನನ್ನ ಖರೀದಿಸಬೇಕಾಗಿದೆ? ಹಾಗೆ ಏನನ್ನ ಸೇಲ್ ಮಾಡ್ತಿದೀವಿ ನಾವಿಲ್ಲಿ? ಈಶ್ವರಿಯ ವರದಾನಗಳನ್ನು ಅಲ್ವಾ? ಮತ್ತೇನು ಕೊಡ್ತಾ ಇದೀವಿ? ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ನಮ್ಮಿಂದ ಯೋಗದಿಂದ ಸೇಲ್ ಮಾಡಬೇಕಾಗಿದೆ. ಮತ್ತು ಖರೀದಿಸಬೇಕಾಗಿದೆ. ಏನನ್ನು ಖರೀದಿಸಬೇಕಾಗಿದೆಯೋ ಅದನ್ನು ಖರೀದಿಸ್ಬೋದು. ಆಮೇಲೆ ದೂರುಗಳು ಕೂಡ ಇರಬಾರ್ದು, ದೂರುಗಳೇ ಇರಬಾರ್ದು, ಅಷ್ಟು ಪೂರ್ತಿ ಸಂಪೂರ್ಣ ಆಗಬೇಕು ಅಂತ ತಂದೆ ಹೇಳ್ತಿದ್ದಾರೆ. ಈಗ ಏನು ಮಾಡಬೇಕು? ಕಾರ್ಯವನ್ನು ಸಂಕ್ಷಿಪ್ತಗೊಳಿಸುವುದು ಎಂದರೆ ಸ್ವಯಂ ಎಳೆತವನ್ನು ಸಂಕ್ಷಿಪ್ತಗೊಳಿಸುವುದು. ಅವರಿಗೆ ಸಂಕಲ್ಪ ಸಂಕೇತ ಬೇಕು. ಎಲ್ಲಿಯವರೆಗೆ ತಾವು ಜ್ವಾಲಾರೂಪ ಆಗುವುದಿಲ್ಲವೋ ಅಲ್ಲಿಯವರೆಗೆ ಸಂಕೇತವನ್ನು ಸಹ ಕೊಡಲಾರಿರಿ. ಅಂದರೆ ಈ ಏನು ಜನ ಆಗೋದೇ ಇಲ್ಲ, ವಿನಾಶ ಅಂತ ಅಂತಿದಾರಲ್ವಾ, ಅವರಿಗೆ ಒಂದು ಸಂಕೇತ ಬೇಕು, ಇದು ಆಗ್ತದೆ ಅನ್ನೋದಕ್ಕೆ. ನಾವೇ ಈ ಅಂದರೆ ನಾವೇ ಏನಿರ್ತೀವಿ, ಅನುಮಾನದಲ್ಲಿರ್ತೀವಿ ಆ ಜನರಂತೆ ಕೂಡ. ಆ ಸಂಕೇತವನ್ನು ಕೊಡಲಿಕ್ಕೆ ನಾವು ಜ್ವಾಲಾರೂಪ ಆಗಬೇಕು ಅಂತ ತಂದೆ ಹೇಳ್ತಿದ್ದಾರೆ. ಅಷ್ಟು ನಮ್ಮ ದೃಢ ಸಂಕಲ್ಪ ಅಷ್ಟಿರಬೇಕು ಅಂತ ಹೇಳಿ. ಸಂಕೇತವನ್ನು ಕೂಡ ಇಲ್ಲ ಅಂದರೆ ನಾವು ಜ್ವಾಲಾರೂಪ ಆಗಲಿಲ್ಲ ಅಂದರೆ ಅವ್ರಿಗೆ ಸಂಕೇತನ ಕೂಡ ನಾವು ಕೊಡೋಕ್ಕಾಗೋದಿಲ್ಲ. ಆದ್ದರಿಂದ ಈಗ ಸ್ವಯಂನ ತಯಾರಿಯ ಜೊತೆಗೆ ವಿಶ್ವದ ಪರಿವರ್ತನೆಯ ತಯಾರಿ ಮಾಡಿ. ವಿಶ್ವದ ಪರಿವರ್ತನೆ ಇದೇ ತಮ್ಮ ಅಂತಿಮ ಕರ್ತವ್ಯ ಆಗಿದೆ. ಏಕೆಂದರೆ ಇದೇ ಶಕ್ತಿ ಸ್ವರೂಪದ ಕರ್ತವ್ಯವಾಗಿದೆ. ಸ್ವಯಂ ಭಯ ಪಡುವುದಿಲ್ಲವಷ್ಟೇ, ವಿನಾಶ ಆಗ್ತದೇನೋ ಅಂತ ನಾವೇ ಭಯ ಪಡೋದಿಲ್ಲ, ಪಡಬಾರ್ದು ಅಲ್ವಾ? ಅದು ನಮಗೆ ಗೊತ್ತಿರೋ ವಿಚಾರ. ಅದಕ್ಕೋಸ್ಕರ ನಾವು ಏನೆಲ್ಲ ರಾಜಯೋಗ ಕಲಿಸ್ತಿದ್ದಾರೆ ತಂದೆ, ಅಶರೀರಿಯಾಗುವ ಅಭ್ಯಾಸವನ್ನು ಮಾಡಿಸ್ತಿದ್ದಾರೆ ಅಲ್ವಾ? ಏನಾಗುವುದು ಮತ್ತು ಹೇಗೆ ಆಗುವುದು ಹೀಗೆ ತಿಳಿಯುವುದರ ಬದಲು ಈಗ ಇದು ನಮ್ಮಿಂದ ಆಗುವುದು ಎಂದು ತಿಳಿಯಿರಿ. ಏನಾಗುವುದು ಹೇಗೆ ಆಗುವುದು ಅಂತ ಹೇಳಿ ನಮ್ಮಲ್ಲಿ ಪ್ರಶ್ನೆ ಇರ್ತದಲ್ವ, ಅದನ್ನು ಬಿಟ್ಟು ಅದು ನಮ್ಮಿಂದನೇ ಆಗ್ತದೆ ಅನ್ನೋದನ್ನ ತಂದೆ ನೆನಪು ಮಾಡ್ತಿದ್ದಾರೆ ಇಲ್ಲಿ. ಅಂದರೆ ವಿನಾಶ ಅಂತೂ ತಂದೆಯ ಮೇಲೆ ಅಷ್ಟು ನಿಶ್ಚಯ ಇದು ವಿನಾಶ, ನಾವು ವಿನಾಶ ಆಗೋದಿಲ್ಲ ಅಂತ ಜನರ ಮೇಲೆ ನಾವು ಡಿಪೆಂಡ್ ಆದರೆ ಖಂಡಿತವಾಗ್ಲೂ ತಂದೆ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿ ಅರ್ಥ ಅಲ್ವಾ? ಇದನ್ನು ತಿಳಿದು ಈಗ ತಮ್ಮನ್ನ ಶಕ್ತಿ ಸ್ವರೂಪ ಮಾಡ್ಕೊಳ್ಳಿ. ಸ್ವಯಂ ನನ್ನ ಲೈಟ್ ಹೌಸ್ ಮತ್ತು ಪವರ್ ಹೌಸ್ ಮಾಡ್ಕೊಳ್ಳಿ, ಒಳ್ಳೆಯದು. ಪ್ರತಿಯೊಂದು ಮಾತಿನಲ್ಲಿ ತಾವು ನಿಶ್ಚಿತ ಬುದ್ಧಿಯವರಾಗಿದ್ದೀರಾ. ಹೀಗೆ ಸದಾ ಅಚಲ ಅಡೋಲ ನಿರ್ಭಯ ಶುದ್ಧ ಸಂಕಲ್ಪದಲ್ಲಿ ಸ್ಥಿತರಾಗುವಂತಹ, ಸಂಕಲ್ಪದ ಸಿದ್ಧಿಯನ್ನು ಪಡೆಯುವಂತಹ, ಸದಾ ಸರ್ವ ಬಂಧನಗಳಿಂದ ಮುಕ್ತ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತರಾಗುವಂತಹ ಮತ್ತು ಬಾಪ್ದಾದರ ಶ್ರೇಷ್ಠ ಕಾರ್ಯದಲ್ಲಿ ಸದಾ ಸಹಯೋಗಿ ಆತ್ಮಗಳಿಗೆ ಬಾಪ್ದಾದರ ನೆನಪು, ಪ್ರೀತಿ ಮತ್ತು ನಮಸ್ತೆ ಅಂತ ತಂದೆ ಹೇಳ್ತಿದ್ದಾರೆ ಇಲ್ಲಿ. ಅಂದರೆ ಇಲ್ಲಿ ನಮ್ಮಲ್ಲಿ ದೃಢ ಸಂಕಲ್ಪ ಇರಬೇಕು. ಆಗ ಆದಷ್ಟು ಬೇಗ ನಾವು ಈ ಹಳೆಯ ಪ್ರಪಂಚವನ್ನು ಸಮಾಪ್ತಿ ಮಾಡಬಹುದು ಅಂತ ಹೇಳಿ ತಂದೆ ಹೇಳ್ತಿದ್ದಾರೆ. ಓಂ ಶಾಂತಿ.